ಹೇಳು.
ಹಾಯ್ ಫ್ರೆಂಡ್ಸ್, ಹೇಗಿದ್ದಾರೆ ಎಲ್ಲರೂ? ಎಷ್ಟೊಂದು ದಿವಸ ಆದ್ಮೇಲೆ ವಿಡಿಯೋ ಬರ್ತಿದೆ.
ಇವತ್ತು ನಾವು ಜಗಳ ಮಾಡ್ತಿದೀವಿ. ಇವತ್ತು ನಾವು ಜಗಳ ಮಾಡ್ತೀವಿ.
ನಮ್ಮ ವಿಡಿಯೋನ ಮರೀದೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹಾಗೆ ಕಮೆಂಟ್ ಮಾಡಿ.
ಹಾಗೆ ಕಮೆಂಟ್ ಮಾಡಿ.
ಏನು ಸಮಾಚಾರ?
ಏನು ಸಮಾಚಾರ? ಎಷ್ಟೊಂದು ದಿವಸ ಆಯಿತು.
<laughs> ನೀನು ನಾನು ಕೇಳ್ತಾ ಇರೋದು ನಿನಗೇನು ಸಮಾಚಾರ ಅಂತ.
ಎಕ್ಸಾಮ್ ಇದೆ. ಎರಡು ಎಕ್ಸಾಮ್ ಮುಗೀತು. ಮ್ಯಾಥ್ಸು, ಕನ್ನಡ ಚೆನ್ನಾಗಿ ಬರ್ದಿದ್ದೀನಿ.
ನನ್ಗೆ ಇವತ್ತು
ಇವತ್ತು ಇಂಗ್ಲೀಷ್.
ನಿಂಗೆ ಯಾವುದೇ?
ನನಗೆ ಇಂಗ್ಲೀಷ್, ಇಂಗ್ಲೀಷ್ ಗ್ರಾಮರ್.
ಹೌದಾ?
Same same, English, English grammar.
ನಾಳೆ EVS. Grammar. What is
ಹೆಂಗೆ ಬರೆದ್ರಿ ಎರಡೂ?
Wow, super.
ಇವಾಗ next.
Super. My all out of out.
ಹೌದಾ?
Yes.
It is over confidence.
This also over confident.
I not only told my is full out of out.
English ಚೆನ್ನಾಗಿ ಮಾತಾಡ್ತಾನೆ.
I also know. ಅವ್ವ ಅಲ್ಲ.
She is very bad
Grandmother, grandmother, I
ಹಾಂ.
handwriting.
also told.
ಇಬ್ಬರು ಇಂಗ್ಲೀಷಲ್ಲೇ ಮಾತಾಡಿ ನೋಡೋಣ.
Okay. What are you doing?
I am sitting.
I also sitting.
What you have for tiffin?
Grandmother, I also telling. Still I not eat. Mom did mushroom biryani.
Okay. <clears throat> Have you drink coffee? No.
You?
Why?
You?
No. We have one parrot, you know, named Bunchy.
Yeah. <laughs>
Bunchy, Bunchy.
Bunty.
Hey, talk neatly, man.
Right.
ತೋರಿಸಿಲ್ಲ, ತೋರ್ಸೋಣ ಇರು ಅಲ್ಲಿ.
Next.
ನಮ್ಮ ಮನೆಗೆ ಇನ್ನೊಬ್ರು ಹೊಸ ಅತಿಥಿ ಬಂದಿದ್ದಾರೆ.
ಹಾ.
ಯಾರು?
ನಮ್ಮ ಮನೆಗೆ ಒಬ್ರು ರಿಲೇಟಿವ್ಸ್ ಬಂದಿದ್ದಾರೆ.
ಅವರ ಹೆಸರು ಬಂಟಿ ಅಂತ ಕರ್ಕೊಂಬತ್ತೀವಿ ತಡ್ರಿ.
ಬಂಚಿ ಅಂತ.
ಇರು, ಆಮೇಲೆ ಕರ್ಕೊಂಬರೀವಂತೆ ಬಾ.
ಬಂಚಿ ಅಂತ. ಓಕೆ.
ಚಿನ್ನು, ಸಾಕು, ಸರಿಯಾಗಿ ಮಾತಾಡು ಚಿನ್ನು. ಈ ಸ್ವ್ಯಾಗ್ ಏನು ಬೇಡ, ಮಾಮೂಲಿ ಸ್ವ್ಯಾಗಲ್ಲೇ ಮಾತಾಡು.
ಬಂಟಿ ಅಂತ.
ಬಂದ ಬಂದ ಬಂಟಿ ಬಂದ.
ಬಂಟಣ್ಣ ಬಂದ.
ಆಯ್ ಬಂಟಿ, ಬಂಟಿ,
ಆಲೆ ಗಲೀಜು ಇಕ್ತಿದ್ದಾನೆ ರಾಮು.
ಬಂಟಿ, ಏಯ್ ಬಂಟಿ.
ಬಿಟ್ಟು ಯಾವುದೂ ಇಲ್ಲ, ಅದು ಆಟ ಆಡ್ತಿದೆ.
ಇನ್ನೇನು ಆಲ್ಮೋಸ್ಟ್ ಒಂದು ವಾರ ಆಯ್ತಾ ಬಂತು ಬಂಟಿ.
ಮೆಣ್ಸಿನ್ಕಾಯಿ ತಿನ್ನೋ ಮೆಣ್ಸಿನ್ಕಾಯಿ ಕಡ್ಕೊ ಊರುಗಳ ಕಡೆ ಅವಾಗ ನಾವು ಚಿಕ್ಕ ಹುಡುಗರಲ್ಲಿ ಬಂದು ಹಂಗೆ ಕುರ್ಕ್ಬಿಟ್ಟು ಹೊರ್ಟೋಗವು. ಏ ಏ ಸೀರೆ ಗವ್ಚ ಹಾಕಿದ್ರೆ ಉಳ್ತಿರ್ಲಿಲ್ಲ, ಕಡ್ದು ಕಡ್ದ್ಬಿಡವು.
ನೀವು ಸಾಕಿದ್ರಾ?
ಅಲ್ಲ, ಮೆಣ್ಸಿನ್ಕಾಯಿ ತಿನ್ನಕ್ಕೆ ಬರೋವು.
ಮೆಣಸಿನ್ಕಾಯಿ ಇಷ್ಟ ಅವಕ್ಕೆ, ಆದರೆ ಮೆಣಸಿನ್ಕಾಯಿ ತಿಂದರೆ ಮಾತು ಬರುತ್ತಂತೆ.
ಹಾಂ ಹಾಂ ಹಾಂ.
ಬಟ್ ಇದು ತಿಂತಾ ಇಲ್ಲ ಇನ್ನು.
ಮೆಣ್ಸಿನ್ಕಾಯಿ ಭಾರಿ.
ನಾವು ಕೈ ಹಿಡ್ದು ತಿನ್ನಿಸ್ಬೇಕು ಮಮ್ಮಿ.
ಏ ಎಲ್ಲ ಕಡ್ದು ಕಡ್ದು ಉದಿಸ್ಬಿಟ್ಟವು, ಕರ್ಕ ಕರ್ಕ ಅಂತ ಕಡ್ದ್ಬಿಟ್ಟು. ಹ್ಞೂ
ಅಣ್ಗ ಸೀಬೆಕಾಯಿ ಇಷ್ಟ.
ಹ್ಞೂ ಹ್ಞೂ.
ಮಮ್ಮಿ, ನೀನ್ ಕೈಯಲ್ಲಿ ಹಿಡ್ದಾಗ ಅದು ಕಚ್ಚುತ್ತೆ ನಿಂಗೆ. ಅಲ್ಲೊಂದು ಮೆಣಸಿನ್ಕಾಯಿ ಇಟ್ಬಿಡು, ಮೆಣಸಿನ್ಕಾಯಿ ಕಚ್ಚುತ್ತೆ.
ಅಮ್ಮ ಬಂದವ್ರೆ. ಅಮ್ಮ ಬಂದು ಮೊನ್ನೆ ಬಂದರು. ಏನಮ್ಮ ಸಮಾಚಾರ?
ನೆನ್ನೆ
ಚೆನ್ನಾಗಿದೆಯೇನಮ್ಮ?
ಎಲ್ಲ ಹೇಳ್ಬೇಕಣಪ್ಪ, ಚೆನ್ನಾಗಿದ್ದೀನಿ.
ಬಂಟಿ
ಎಲ್ರಿಗೂ ಆಯ್ ಮಾಡಮ್ಮ.
ಹಾಂ, ಆರಾಮ್ ಕಣಪ್ಪ.
ನಿಮ್ಮನ್ನು ಕೇಳ್ತಾ ಇದ್ರು ಅವತ್ತು ಯಾರು ಇವರು, ಅಮ್ಮ ಚೆನ್ನಾಗವ್ರ ಶಿವಮ್ಮ ಆಂಟಿ ಅಂತ.
ಯಾರು?
ಅದೇ ಅವರು ಇವರು ಮಗಳು, ಮಾದೇವಮ್ಮಂಟಿಯವರ ತಮ್ಮನ ಮಗಳು ಕೇಳ್ತಾಯಿದ್ರು.
ಹಾಂ ಹಾಂ
ಚೆನ್ನಾಗಿದ್ದೀನಿ ಅಂತ ಹೇಳ್ಬಿಟ್ರು.
ಹಾಂ,
ಚೆನ್ನಾಗಿದ್ದೀನಪ್ಪ ಅಂತ ಹೇಳ್ರಿ ನೀವೇ.
ಚೆನ್ನಾಗಿದ್ದೀನಿ ಕಣಪ್ಪ. ಮಾಡಿದ್ಯಾ ಹುಡುಗಿ ಈಗ?
ಇಲ್ಲ ಇಲ್ಲ, ಅವ್ ವಿಡಿಯೋ ನೋಡ್ತಾರಲ್ಲ ಆಮೇಲೆ ಹಾಕಿದಾಗ.
ಹಾಂ, ನಿಮ್ಮ ಮನಸ್ಸು ಅಂತೆ ಪಾಪ,
ಹ್ಞೂ
ನೋಡು ಬಂಡಿ, ಅಲ್ಲಿ ನೋಡು
ಚೆನ್ನಾಗಾಗಲಿ, ದೇವ್ರ ಆಯುಸ್ಸು ಆರೋಗ್ಯ ಕೊಟ್ಟು ಚೆನ್ನಾಗೆ
ಇದನ್ನ ನೋಡ್ತಿದ್ರೆ ಏನೋ ಒಂಥರ ರಿಲ್ಯಾಕ್ಸ್.
ಹ್ಞೂ
ಡಿಲಿವರಿ ಆಗಿ ಬರಲಿ ಮನೆಗೆ ಪಾಪ.
ಹ್ಞೂ ವಿಡಿಯೋ ನೋಡಿ ಕಮೆಂಟ್ ಮಾಡಿತ್ತವತ್ತು,
ಇದನ್ನ ನೋಡ್ತಾ ಇದ್ರೆ ಏನೋ ಒಂಥರ ರಿಲ್ಯಾಕ್ಸ್.
ರಿಪ್ಲೈ ಮಾಡೋಕ್ಕಾಗಿರಲಿಲ್ಲ, ಅದಕ್ಕೆ ಇಲ್ಲೇ ರಿಪ್ಲೈ ಮಾಡಿಸಿದ್ದೀನಿ.
ಬಂಟಿ.
ಇದನ್ನ ನೋಡಿದ್ರೆ ಏನೋ ಒಂಥರ ರಿಲ್ಯಾಕ್ಸ್.
ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ತುಂಬ ದಿನಗಳ ನಂತರ ವಿಡಿಯೋ ಬರ್ತಿದೆ,
ಬಂಟಿ
ಯಾಕೆ ಮಾಡ್ತಾ ಇಲ್ವ ಈ ನಡುವೆ?
ಆದಷ್ಟು ಇವತ್ತೇ ಅಪ್ಲೋಡ್ ಮಾಡ್ತೀನಿ. ಇದು
ವರಲಕ್ಷ್ಮಿ ಹಬ್ಬ ಆದ್ಮೇಲೆ ಇನ್ನ ಏನು
ಕೇಳಿದ್ರು ಒಂದಿಬ್ಬರು ಮೂವರು, ಯಾಕೆ ವಿಡಿಯೋ ಆಗ್ತಾ ಇಲ್ಲ ಆಗ್ತಾ ಇಲ್ಲ ಅಂತ.
ಆಮೇಲೆ ನಮ್ ಸ್ಕೂಲ್ಗೆ ಹೋಗಿದ್ವಲ್ಲ, ಅಲ್ಲೊಬ್ರು ಆಂಟಿ ಕೇಳಿದ್ರು,
ಹಾಂ ಹ್ಞೂ,
ಹ್ಞೂ
ಮಾಡು ಸ್ವಲ್ಪ ಸ್ವಲ್ಪ ನೀನು
ಯಾಕಮ್ಮ ವರಲಕ್ಷ್ಮಿ ಹಬ್ಬ ವಿಡಿಯೋ ಆದ್ಮೇಲೆ ಹಾಕೇ ಇಲ್ವಲ್ಲ ಅಂತ.
ಹ್ಞೂ ಏನಕ್ಕೆ ಅಂತ ಆಮೇಲೆ ಹೇಳ್ತೀನಿ, ರೀಸನ್ ಏನು ವೀಡಿಯೋ ಹಾಕಿರಲಿಲ್ಲ, ಯಾಕೆ ಹಾಕಿರಲಿಲ್ಲ ಅಂತ ಆಮೇಲೆ ಹೇಳ್ತೀನಿ.
ಮತ್ತಿರುತ್ತೈತೆ ಅದೇ ಅಲ್ಲಿ.
ಏಯ್ ನಿಂಗೆ
ಅದ್ ಕೆಳಗಡೆ ಇರೋದೆಲ್ಲ ಎತ್ತುತ್ತೆ,
ಇವತ್ತು ಬೆಳಗ್ಗೆನೆ
ಕೆಳಗಡೆ ಎಲ್ಲ ಇರೋದೆಲ್ಲ ಎತ್ತುತ್ತೆ. ಅವತ್ತು ಒಂದ್ ದಿವ್ಸ ಇದನ್ನೇ ಎತ್ಕೊಂಡು ಹೋಗಿತ್ತು.
ಅಲ್ಲಿ ಹೊಂಟೋಗಿತ್ತು.
ಆಮೇಲೆ
ಡೈಲಿ ಇನ್ಮೇಲೆ ಒಂದೊಂದು ವೀಡಿಯೋ ಮಾಡಿ ನೀವು, ಓಕೆನಾ?
ಇದ್ರ ಬಗ್ಗೆನೆ ಇಲ್ಲ.
ಅದ್ರ ಬಗ್ಗೆನೇ ಅಂತಲ್ಲ, ನೀವೇ ಮಾಡಬೇಕು
ಡೈಲಿ ಒಂದೊಂದು ಮಾಡಿ ಹಾಕ್ತಾಯಿ, ದುಡ್ಡು
What are you doing
ಮಾಡಬೇಕು
ಬರ್ತದ?
brother?
Simply sit.
ಹಾಂ,
ಏ I also sing this.
ಹೇಳ್ತೀನಿ.
ಏ, I do not have Mudiya. I not topic.
ಏ I also
ಇನ್ಮೇಲೆ ಇವರು ಬಟ್ಲರ್ ಇಂಗ್ಲೀಷ್ನ ಡೈಲಿ ಮಾತಾಡ್ಸೋಣ.
ಏನ್ ಬೇಡ, ಪ್ರಾಪರ್ ಇಂಗ್ಲಿಷ್.
ಎಲ್ಲ ಇವತ್ತು ಮಶ್ರೂಮ್ ಬಿರಿಯಾನಿ ಮಾಡಿದ್ದೀನಿ, ಹೆಂಗೆ ಬಂದಿದೆ ಓಪನ್ ಮಾಡಿ ನೋಡೋಣ. ರೆಸಿಪಿ ಏನು ಸಿಂಪಲ್ ಅಲ್ಲ, ಅದಕ್ಕೇನು ತೋರಿಸಿಲ್ಲ, ನೆಕ್ಸ್ಟ್ ಯಾವಾಗಲಾದರೂ ತೋರಿಸ್ತೀನಿ.
ಇರಮ್ಮ, ಇನ್ನೂ ಆಗಿಲ್ಲ.
ವಾವ್, ಮಶ್ರೂಮ್ ಎಲ್ಲ ಮೇಲೆ ಬಂದೈತೆ ನೋಡಿ, ಮಿಕ್ಸ್ ಮಾಡಿ ತೋರಿಸ್ತೀನಿ ರೀ. ಹೆಂಗಿದೆ ಚಿನ್ಮಯ್? ಹ್ಞೂ
ಕಾರ್ ಕಾರ್ ಸಖತ್ತಾಗೈತೆ.
ಜಾಸ್ತಿ ಖಾರನಾ?
ಇಲ್ಲ
ಅಂದ್ರೆ ಕಾರ್ ಕಾರ್ವಾಗಿ
ಹಂಗಾದ್ಮೇಲೆ ಖಾರನು ಕಡಿಮೆ ಆಗುತ್ತೆ.
ಕೊಡು ಮಗಳೇ,
ಈಗ ಚೆನ್ನಾಗೈತಾ, ರುಚಿಯಾಗೈತಾ?
ಸೂಪರ್ ಆಗದೆ.
ಹ್ಞೂ
ಸೇಮ್ ಒಳ್ಳೆ ಚಿಕನ್ ಬಿರಿಯಾನಿ ತರ ಐತೆ.
ಅವತ್ತು ಹಂಗೆ ಇತ್ತು ಗೊತ್ತಾ?
ಚಿಕನ್ ಬಿರಿಯಾನಿ ಥರ.
ಮತ್ತೆ ಮದುವೆ ಆಗತ್ತೆ ಮೊದಲೇ ಇಲ್ಲಿ ಸೇರ್ಕೊಳ್ಳೋಳಲ್ಲ, ಅವತ್ತೊಂದು ದಿವಸ ಮಾಡಿದ್ರು. ಮಟನು ಚಿಕನು ತಿನ್ನಲ್ಲ ಅಂದ್ಬಿಟ್ಟು ಅಲ್ವಾ ತಾಯಿ? ಅದಿನ್ನ ಜ್ಞಾಪನ ಆದ್ ನನಗೆ. ಮೆಟ್ರ ಮೇಲೆ ತಂದು ಕೊಟ್ಟಿರ್ಲಿವ ನೀನು?
ಆಲೇ ಆಯಿತು, ಒಂದು 4-5 ವರ್ಷ ಆಯಿತು.
ಹಾಂ.
ಮಾಡ್ತಾ ಇರ್ತೀವಿ, ನೀವು ಸೇರಿರಲಿಲ್ಲ ಅಷ್ಟೇ. ಅಲ್ಲಿ ಅಕ್ಕ ಮಾಡ್ತಾ ಇರುತ್ತೆ, ಇಲ್ಲಿ ನಾನು ಮಾಡ್ತಿರ್ತೀನಿ.
ಅವ್ರ ಮದ್ವೆ ಆಗಿ 2 ವರ್ಷ ಆಯ್ತು.
ಇಲ್ಲೆಲ್ಲಿ ಸಿಗ್ತವೆ ಇದು?
ಮಶ್ರೂಮ್ ಇಲ್ಲಿ ಕೆಳಗಡೆ ಸಿಗ್ತವೆ.
ಎಲ್ಲರೂ ಅಲ್ಲಿ.
ಹಾಂ.
ಬೇಕಾ ಇನ್ನೊಂದು ಸ್ವಲ್ಪ? ಬಾಕು ಬಾ.
ಟೈಮ್ ಆಯ್ತು.
ಟೈಮ್ ಎಷ್ಟು ನೀಟಾಗಿ ನೀರು ಕುಡಿದ್ಬಿಟ್ಟು.
ಒಂಚೂರು ಇತ್ತ ಆಮೇಲೆ ಅಷ್ಟೇ ಅಮ್ಮ 5:30.
ಓಕೆ, ಸ್ಕೂಲ್ಗೆ ಹೊರಡಿ, ಟೈಮ್ ಆಗುತ್ತೆ. ಬಾಯ್.
2:30ಗೆ ಬಾ, ನನ್ನ ಕರ್ಕೊಂಬರಕ್ಕೆ, ಅಣ್ಣನ ಕರ್ಕೊಂಬರಕ್ಕೆ 5:30 ಬನ್ನಿ.
ಬನ್ನಿ. ಹಾಂ, ಏನು ಹೇಳು?
ಅಣ್ಣನ ಕರ್ಕೊಂಬರಕ್ಕೆ 5:30ಗೆ ಬನ್ನಿ.
ಹಾಂ.
ಅಮ್ಮ, ನಾನು 2:30ಗೆ ಕರ್ಕೊಂಬನ್ನಿ.
ಯಾಕಪ್ಪ, ಟ್ಯೂಷನ್ಗೆ ಹೋಗಲ್ವಾ ಕಂದ?
ಸುಮ್ಮನೆ. ಟ್ಯೂಷನ್ಗೆ ಹೋಗ್ತೀನಿ.
ಹಾಂ, ಎಕ್ಸಾಮ್ ನಡೀತೈತೆ ಅಲ್ವಪ್ಪ?
ಗೊತ್ತು.
ಮತ್ತೆ 2:30ಗೆ ಯಾಕಪ್ಪ ಕರ್ಕೊಂಬರ್ಬೇಕು?
ಅವರು ಮಾತ್ರ 2:30 ಐತೆ.
ಹ್ಞೂ, ಸರಿ. ಹಾಯ್ ಫ್ರೆಂಡ್ಸ್, ಆವಾಗಲೇ ಹೇಳ್ದಾಗೆ ಯಾಕೆ ಇಷ್ಟು ದಿನ ವೀಡಿಯೋ ಮಾಡಲಿಲ್ಲ, ಯಾಕೆ ಎಲ್ಲೂ ವೀಡಿಯೋಸ್ ಹಾಕಲಿಲ್ಲ ಅಂತ ಹೇಳ್ತೀನಿ ಅಂತ ಹೇಳಿದೆ. ಏನಿಲ್ಲ, ಅಮ್ಮಂಗೆ ಸ್ವಲ್ಪ ಹೆಲ್ತು ಸರಿ ಇರಲಿಲ್ಲ, ಅದಕ್ಕೋಸ್ಕರ ನನಗೂ ಮಾಡೋಷ್ಟು ಯಾಕೋ ಮನಸ್ಸಿರಲಿಲ್ಲ. ಅದಕ್ಕೇ ಸರಿಯಾಗಿ ವೀಡಿಯೋ ಮಾಡೋಕ್ಕೇನು ಹೋಗಲಿಲ್ಲ. ಅಮ್ಮಂಗೆ ಸ್ವಲ್ಪ ಯಾವಾಗಲೂ ಅವಾಗವಾಗ ಚೆಸ್ಟ್ ಪೇಯ್ನ್ ಬರ್ತಾ ಇರುತ್ತೆ, ಅದು ಸ್ವಲ್ಪ ಬೇಜಾರಾಯಿತು. ಅಮ್ಮನೂ ಒಂದು ವೀಕು ಮನೆಯಲ್ಲೇ ಇದ್ದರು, ರೆಸ್ಟ್ ತೊಗೊಂಡ್ರು. ಅದಕ್ಕೋಸ್ಕರ ಯಾಕೋ ವೀಡಿಯೋ ಮಾಡೋಷ್ಟು ಮೂಡಿರಲಿಲ್ಲ. ಅಮ್ಮನ ಹೆಲ್ತ್ ಸರಿ ಇಲ್ಲದೆ ಇರೋದಕ್ಕೆ ನನಗೆ ವೀಡಿಯೋ ಮಾಡೋ ಮೂಡೇ ಇರಲಿಲ್ಲ, ಅದಕ್ಕೆ ವೀಡಿಯೋ ಮಾಡಲಿಲ್ಲ ಇಷ್ಟು ದಿನ. ನೋಡೋಣ, ಇನ್ಮೇಲೆ ಆದರೆ ಫ್ರೀ ಆದಮೇಲೆ ಒಂದೊಂದೇ ಒಂದೊಂದೇ ವೀಡಿಯೋಸ್ನ ಹಾಕ್ತೀನಿ. ಹಾಗೆ ಇವಾಗ ಹಬ್ಬ ಬರ್ತಾ ಇದೆಯಲ್ಲ, ಹಬ್ಬದ ಪ್ರಿಪ್ರೇಷನ್ ಎಲ್ಲ ಇರುತ್ತೆ. ಹಬ್ಬದ ಪ್ರಿಪ್ರೇಷನ್ದು ಆದಷ್ಟು ಅಂದರೆ ಮಹಾಲಯ ಅಮಾವಾಸ್ಯೆ ಬರ್ತಾ ಇದೆಯಲ್ಲ, ಮಹಾಲಯ ಅಮಾವಾಸ್ಯೆದು ವೀಡಿಯೋಸ್ನ ಆದಷ್ಟು ಅಪ್ಲೋಡ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ತಿಂಡಿಗಳೆಲ್ಲ ಮಾಡ್ಕೊತೀವಲ್ಲ, ಅದನ್ನೆಲ್ಲ ರೆಸಿಪೀಸು ಎಷ್ಟಾಗುತ್ತೆ ಅಷ್ಟು ಎಲ್ಲ ಶೂಟ್ ಮಾಡಿಕೊಂಡು ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಅಮ್ಮನಿಗೆ ಎಲ್ಲಿಗೆ ಕರ್ಕೊಂಡು ಹೋಗಿದ್ದು ಅಂದರೆ ಇದಕ್ಕೆ ಹೋಗಿದ್ವಿ ಫ್ರೆಂಡ್ಸ್. ಫಸ್ಟು ಇಲ್ಲೇ ಒಂದು ಹಾಸ್ಪಿಟ್ಲಲ್ಲಿ ಮಲ್ಲಿಗೆ ಸುರೇಶ್ ಮಟಿನಿಟಿ ಹೋಮ್ ಅಂತ ಇದೆ, ಮೆಟರ್ನಿಟಿ ಹೋಮ್ ಅಂತ ಹೇಳ್ಬಿಟ್ಟು. ಅಲ್ಲಿ ಫಸ್ಟು ಅಮ್ಮಂಗೆ ಇದು ಮಾಡಿಸಿದ್ವಿ, ECG ಮಾಡಿಸಿದ್ವಿ. ECG ಮಾಡಿಸಾದ್ಮೇಲೆ ಎಕೋ ಟೆಸ್ಟಿಗೆ ಹೇಳಿದ್ರು. ಎಕೋ ಟೆಸ್ಟು ಏನೇನೋ ಟೆಸ್ಟ್ಗಳು ಹೇಳಿದ್ರು. ಅದಕ್ಕೆ ಇರಲಿ ಅಂತ ಅಂದ್ಬಿಟ್ಟು ಒಂದೇ ಸಲ ನಾವು ಎಲ್ಲಾದರೂ ಬೇರೆ ಹಾಸ್ಪಿಟ್ಲಿಗೆ ಹೋಗೋಣ ಅಂತ ಮಾರ್ಕೆಟಲ್ಲಿ ವಿಕ್ಟೋರಿಯಾ ಇದೆಯಲ್ಲ, ವಿಕ್ಟೋರಿಯಾ ಆಪೋಸಿಟ್ ಪ್ರಧಾನಮಂತ್ರಿ ಅಂತ ಇದೆ. ತುಂಬ ಚೆನ್ನಾಗಿ ನೋಡ್ತಾರೆ ಡಾಕ್ಟರ್ಸಲ್ಲಿ. ಅದಕ್ಕೆ ಸರಿ ಪ್ರಧಾನಮಂತ್ರಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಪ್ರಧಾನಮಂತ್ರಿಗೆ ಹೋಗಿದ್ವಿ. ಹಾಸ್ಪಿಟ್ಲಿಗೆ ಹೋಗಿರೋದು ಸ್ವಲ್ಪ ಸ್ವಲ್ಪ ಒಂದೊಂದು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ, ಆದರೆ ಇದರಲ್ಲೂ ಕೂಡ ಆ್ಯಡ್ ಮಾಡ್ತೀನಿ. ಅಲ್ಲಿ ಹೋಗಿ ಮತ್ತೆ ECG ಏನು ಮಾಡಿಸ್ಲಿಲ್ಲ, ಮತ್ತು ಏಕೋ ಟೆಸ್ಟ್ ಮಾಡಿಸಿದ್ರು. ಏಕೋ ಟೆಸ್ಟ್ ಮಾಡಿಸಿ ಮತ್ತು ಬೇರೆ ಇನ್ನೊಂದು ಟೆಸ್ಟಿಗೆ ಬರ್ಕೊಟ್ರು. ಅವತ್ತು ನಾವು ಸ್ಯಾಟರ್ಡೆ ಹೋಗಿದ್ರಿಂದ ಆಲ್ಮೋಸ್ಟ್ ಡಾಕ್ಟ್ರುಗಳೆಲ್ಲ 3:30 4 ಗಂಟೆಗೆ ಕ್ಲೋಸು, ಮತ್ತು half day, almost half day ಸಿಗೋದು. ಬಟ್ ಅವತ್ತು ನಮಗೆ ಪರವಾಗಿಲ್ಲ, ಒಂದು 3:30 4 ಗಂಟೆವರೆಗೂ ಎಲ್ಲ ಟೆಸ್ಟ್ಗಳೆಲ್ಲ ಮಾಡಿಸ್ಕೊಂಡು ಬಂದ್ವಿ. ಮತ್ತು ಮಂಡೇ ಬರೋಕ್ಕೆ ಹೇಳಿದರು. ಅಂದರೆ ಅಮ್ಮಂಗೆ ತುಂಬ ಸ್ವಲ್ಪ ಗ್ಯಾಸ್ಟ್ರಿಕ್ ಹೆವಿ ಆಗಿದೆ, ಅದಕ್ಕೋಸ್ಕರ ಹಂಗೆ ಪೇಯ್ನ್ ಬರ್ತಾ ಇದೆ ಅಂತ ಹೇಳಿದರು. ಬಟ್ ಅಮ್ಮಂಗೆ ಏನಂತಂದರೆ ಚೆಸ್ಟ್ ಪೇಯ್ನ್ಗಿಂತ ಇಲ್ಲಿ ಒಂದು ಅವರಿಗೆ ಮೂಳೆ ಬರುತ್ತಲ್ಲ, ಆ ಬೋನು ಹತ್ರ ತುಂಬ ನೋವು ಬರ್ತಾ ಇದೆ. ಅಂದರೆ ಅವರು ಈ ಕೈಲಿ ತುಂಬ ಕೆಲಸ ಮಾಡ್ತಾ ಇರ್ತಾರೆ, ಅವ್ರದ್ದು ಫ್ಯಾಕ್ಟ್ರಿಲಿ ಮಿಷಿನು ಹಿಂಗೆ ಓಡಿಸ್ತಾನೆ ಇರ್ತಾರಲ್ಲ, ಅದರಿಂದ ಅಲ್ಲಿ ತುಂಬ ಪೇಯ್ನ್ ಆಗ್ತಾಯಿದೆ ಅಂತ ಹೇಳ್ತಾರೆ. ಬಟ್ ಚೆಸ್ಟು ಪೇಯ್ನು ಅಂದರೆ ಆ ಥರ ಇಲ್ಲ, ಒಂದು ಮೈನರಾಗಿದೆ, ಮೇಜರಾಗೇನಿಲ್ಲ. ಬಟ್ ತುಂಬ ಗ್ಯಾಸ್ಟ್ರಿಕ್ ಜಾಸ್ತಿ ಆಗಿದೆ ನೋಡೋಣ ಅಂತ ಹೇಳ್ಬಿಟ್ಟು ಬೇರೆ ಇನ್ನೂ ಒಂದಷ್ಟು ಟೆಸ್ಟ್ಗಳು ಬರೆದಿದ್ದಾರೆ, ಆ ಟೆಸ್ಟ್ಗಳೆಲ್ಲ ಮಾಡಿಸ್ಬೇಕು. ಇವಾಗ ಸದ್ಯಕ್ಕೆ ಗ್ಯಾಸ್ಟ್ರಿಕ್ ಔಷಧಿ ಮತ್ತು ಟ್ಯಾಬ್ಲೆಟ್ಸು ಎಲ್ಲ ಕೊಟ್ಟಿದ್ದಾರೆ, ತೊಗೊತಾ ಇದ್ದಾರೆ. ಸ್ವಲ್ಪ ಪರವಾಗಿಲ್ಲ, ಇವಾಗ ಕಮ್ಮಿ ಆಗ್ತಿದೆ ಅಂತ ಹೇಳಿದ್ರು ಅಮ್ಮ. ಇನ್ನು ಮತ್ತೆ ಟೆಸ್ಟ್ಗಳಿದೆ, ಹೋಗಬೇಕು. ಏನಂದ್ರೂ ತಂದೆ ತಾಯಿಗೆ ಏನಾದರೂ ಹುಷಾರಿಲ್ಲ ಅಂದರೆ ಎಷ್ಟು ಬೇಜಾರಾಗುತ್ತಲ್ವ. ಇವಾಗ ಅಪ್ಪನ ಕಳ್ಕೊಂಡು ನನಗೆ 2 ವರ್ಷ ಆಗಿದೆ. ಬಟ್ ಅಮ್ಮನಿಗೆ ಹಿಂಗೆ ಯಾಕೋ ಪದೇ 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 ಹುಷಾರು ತಪ್ತಾನೆ ಇದ್ದಾರೆ, ಅದು ತುಂಬ ಬೇಜಾರಾಗ್ತಾಯಿದೆ. ಯಾಕೆಂದರೆ ನಮ್ಮಮ್ಮ ಒಂದು ದಿನವೂ ಹಾಸ್ಪಿಟ್ಲಿಗೆ ಹೋದವರೇ. ಅಮ್ಮ ಹಾಸ್ಪಿಟ್ಲಿಗೆ ಅಂದರೆ ಯಾವ ವರ್ಷಕ್ಕೆ ಒಂದು ಸಲಿನೂ ಒಂದು ದಿನ ಹಾಸ್ಪಿಟ್ಲಿಗೆ ಹೋಗ್ತಾ ಇರಲಿಲ್ಲ. ಬಟ್ಟು ಈ ನಡುವೆ ಏನಾಗಿದೆ ಗೊತ್ತಿಲ್ಲ, ಅಪ್ಪಂದು ಟೆನ್ಷನು ಇರ್ಬೋದೇನೋ ಅನಿಸುತ್ತೆ. ಅವರು ಹೇಳ್ಕೊಳ್ಳಲ್ಲ, ಮನಸ್ಸಲ್ಲೇ ತುಂಬ ಯೋಚನೆ ಮಾಡ್ತಾರೆ. ಅದು ಯೋಚನೆನೂ ಇರ್ಬೋದು, ಏನೋ ಗೊತ್ತಿಲ್ಲ. ಈ ನಡುವೆ ತುಂಬಾ ಅಮ್ಮ ಹುಷಾರು ತಪ್ತಾ ಇದ್ದಾರೆ, ಅದಂತೂ ನನಗೆ ತುಂಬ ಬೇಜಾರಾಗ್ತಾಯಿದೆ. ಏನು ಮಾಡೋದು, ತಂದೆ ತಾಯಿನ ಇರೋವರೆಗೂ ಚೆನ್ನಾಗಿ ನೋಡ್ಕೋಬೇಕು. ಅವ್ರನ್ನ ಮತ್ತೆ ಕಳ್ಕೊಂಡ್ರೆ ನಮಗೆ ಸಿಕ್ಕಲ್ಲ. ನಾವು ದುಡ್ಡು ಕೊಟ್ಟು ಏನು ಬೇಕಿದ್ದರೂ ಕೊಂಡ್ಕೋಬೋದು, ಯಾರನ್ನ ಬೇಕಿದ್ದರೂ ಕೊಂಡ್ಕೊಬೋದು. ಬಟ್ ತಂದೆ ತಾಯಿ ಕಳ್ಕೊಂಡ್ರೆ ನಮಗೆ ಸಿಗೋದು ತುಂಬ ಕಷ್ಟ. ಆದ್ದರಿಂದ ಅಮ್ಮನ್ನ ಹುಷಾರು ಮಾಡಬೇಕು. ಇವಾಗ ಮತ್ತೆ ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ ನಿನ್ನೆಯಿಂದ. ನಾನು ಹೇಳಿದೆ ಬೇಡ, ಫುಲ್ ರೆಸ್ಟ್ ಮಾಡಿ ಅಂದರೆ ಅವರು ಕೇಳ್ತಾ ಇಲ್ಲ. ಇನ್ನೊಂದು ಸ್ವಲ್ಪ ದಸರಾ ಹತ್ರ ಬರ್ತಾ ಇದೆ, ದಸರಾದವರೆಗೂ ಸ್ವಲ್ಪ ಮಾಡ್ತೀನಿ ಅಂತೇಳಿ ಹೋಗ್ತಾ ಇದ್ದಾರೆ. ನೋಡಬೇಕು ಆಮೇಲೆ ಏನು ಮಾಡ್ತಾರೆ ಏನೋ ಗೊತ್ತಿಲ್ಲ. ಇಷ್ಟೇ ಫ್ರೆಂಡ್ಸ್, ಅಮ್ಮನ ಬಗ್ಗೆ ಇದೊಂದು ಅದೇ ಯಾಕೆ ನಾನು ಇಷ್ಟು ದಿನ ವೀಡಿಯೋ ಮಾಡಲಿಲ್ಲ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅನ್ನಿಸ್ತು, ಅದಕ್ಕೆ ಈ ವಿಡಿಯೋ ಮಾಡಿದೆ.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡೋಣ, ಇನ್ಮೇಲೆ ಆದಷ್ಟು ಅಮ್ಮನ ಜೊತೆನೇ ವಿಡಿಯೋ ಮಾಡೋಕ್ಕೆ ಶುರು ಮಾಡ್ತೀನಿ. ಅವರಿಗೂ ಸ್ವಲ್ಪ ಮೈಂಡ್ ರಿಲ್ಯಾಕ್ಸ್ ಆಗ್ಬೋದು, ಬಟ್ ಮೈಂಡು ಒಂದು ಕಡೆ ಬೇರೆ ಕಡೆ ಕನ್ವರ್ಟ್ ಆಗ್ಬೋದು. ಸ್ವಲ್ಪ ವೀಡಿಯೋಸ್ ಮಾಡ್ಕೊಂಡು ನಾನು ಏನಾದ್ರೂ ಅವ್ರದ್ದು ಚೈಲ್ಡ್ಹುಡ್ ಡೇಸ್ಗಳು, ಅವ್ರದ್ದು ಮದುವೆ ಆದಾಗ ಹೆಂಗಿತ್ತು ಅವೆಲ್ಲನೂ ಕೇಳಿಕೊಂಡು ಸ್ವಲ್ಪ ವೀಡಿಯೋ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡೋಣ, ಇನ್ಮೇಲೆ ಅಮ್ಮನ ಜೊತೆ ಆದಷ್ಟು ವೀಡಿಯೋ ಮಾಡ್ತೀನಿ. ಇಷ್ಟೇ ಫ್ರೆಂಡ್ಸ್, ಇದೊಂದು ಚಿಕ್ಕ ವಿಡಿಯೋ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್.